ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಧರ್ಮವಾಹಿನಿ ಚಾನಲ್ಗೆ ಸ್ವಾಗತ. ಪುನರ್ಜನ್ಮ ಇದು ನಿಜಾನಾ? ಆತ್ಮ ಸಾಯುತ್ತಾ ಮತ್ತೆ ಜನ್ಮ ತೆಗೆದುಕೊಳ್ಳುತ್ತಾ? ಇದು ಕೇವಲ ಕಥೆನಾ ಅಥವಾ ಅದರಲ್ಲಿ ಒಂದು ಗಂಭೀರ ಸತ್ಯವಿದೆಯಾ? ಇಂದು ನಾವು ಇದನ್ನೇ ಆಳವಾಗಿ ಉದಾಹರಣೆಗಳ ಮೂಲಕ ಅರ್ಥ ಮಾಡಿಕೊಂಡು ಹೋಗೋಣ. ಒಂದು ದಿನ ನಾವು ಹುಟ್ಟುತ್ತೇವೆ, ಬೆಳೆಯುತ್ತೇವೆ, ಜೀವನ ನಡೆಸುತ್ತೇವೆ. ಮತ್ತೊಂದು ದಿನ ಈ ದೇಹವನ್ನು ಬಿಟ್ಟು ಹೋಗುತ್ತೇವೆ. ದೇಹ ಮಣ್ಣಿಗೆ ಹೋದರೂ ಆತ್ಮ, ಅದಕ್ಕೆ ಸಾವು ಇಲ್ಲ. ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಎಲ್ಲವೂ ಸ್ಪಷ್ಟವಾಗಿ ಹೇಳುತ್ತದೆ, ಆತ್ಮ ಶಾಶ್ವತ, ದೇಹ ಬದಲಾಗುತ್ತದೆ. ಒಂದು ಮನೆ ಹಳೆಯದಾದರೆ ನಾವು ಮನೆ ಬದಲಾಯಿಸುವಂತೆ, ದೇಹ ಹಳೆಯದಾದರೆ ಆತ್ಮ ದೇಹವನ್ನು ಬದಲಾಯಿಸುತ್ತದೆ. ಸರಳ ಉದಾಹರಣೆ ಹೇಳಬೇಕೆಂದರೆ, ಬೀಜ, ಸಸಿ, ಗಿಡ, ಹೂವು, ಮತ್ತೆ ಬೀಜ, ಜೀವನದ ಚಕ್ರ. ಹಾಗೆಯೇ ಜನ್ಮ, ಜೀವನ, ಮರಣ, ಮತ್ತೆ ಜನ್ಮ. ಪ್ರಕೃತಿಯಲ್ಲೇ ಇದು ನಡೆಯುತ್ತಾ ಇದೆ. ಹೀಗಿರುವಾಗ ನಮ್ಮ ಜೀವನ ಮಾತ್ರ ಒಂದು ಬಾರಿಯದು ಅಂದುಕೊಳ್ಳುವುದು ಹೇಗೆ? ನಾವು ಎಂತಹ ಕರ್ಮ ಮಾಡುತ್ತೇವೋ ಅದಕ್ಕೆ ಸಮಾನವಾಗಿ ಫಲ ಬರುವ ಹಾಗೆ ಬ್ರಹ್ಮಾಂಡ ಕಾರ್ಯನಿರ್ವಹಿಸುತ್ತದೆ. ಒಳ್ಳೆ ಮನಸ್ಸು ಶಾಂತಿ, ಕೆಟ್ಟ ಮನಸ್ಸು ಕಷ್ಟ. ಕರ್ಮ ಎಂದರೆ ಕೇವಲ ಮಾಡಿದ ಕೆಲಸವಲ್ಲ, ಅದರ ಹಿಂದೆ ಇರುವ ಉದ್ದೇಶ. ಮಧ್ಯಪ್ರದೇಶದ ಒಂದು ಊರಿನಲ್ಲಿ 4 ವರ್ಷದ ಹುಡುಗಿ ಬಾಯಿಗೆ ಮಾತು ಬಂತು. ಅಂದಿನಿಂದಲೇ ಅವಳು ತನ್ನ ಹೆಸರು ಬೇರೆ, ತನ್ನ ಮನೆ ಬೇರೆ, ತನ್ನ ಗಂಡ ಮತ್ತು ಮಕ್ಕಳ ಹೆಸರುಗಳನ್ನು ಹೇಳುತ್ತಾ ಇತ್ತು. ಕುಟುಂಬ ಮೊದಲು ನಂಬಲೇ ಇಲ್ಲ. ಆದರೆ ರಿಸರ್ಚ್ ತಂಡ ಕರೆದುಕೊಂಡು ಹೋಗಿದಾಗ ಅವಳು ಹೇಳಿದ ಊರು ನಿಜವಾಗಿಯೇ ಇತ್ತು. ಅವಳು ಹೇಳಿದ ಮನೆ ಕೂಡ ನಿಜವಾಗಿಯೇ ಇತ್ತು. ಮತ್ತು ಅವಳು ಹೇಳಿದ ಗಂಡನ ಹೆಸರು ಕೂಡ ನಿಜ. ಅವಳ ಹಿಂದಿನ ಜನ್ಮದ ಎಲ್ಲ ವಿವರಗಳು ಸರಿಯಾಗೇ ತೋರಿತು. ವಿಜ್ಞಾನ ಅಲ್ಲಿ ನಿಶಬ್ದ. ಕೆಲವೊಮ್ಮೆ ನಾನು ಈ ಜಾಗಕ್ಕೆ ಬಂದಿದ್ದೆಯಂತೆ ಅನಿಸುತ್ತದೆ. ಈ ಕ್ಷಣವನ್ನು ಮೊದಲೇ ಬದುಕಿದ್ದೆ ಅನಿಸುತ್ತದೆ. ಬಹಳ ಆಧ್ಯಾತ್ಮಿಕ ಗುರುಗಳು ಹೇಳುವಂತೆ, ಇದು ಹಿಂದಿನ ಜನ್ಮದ ನೆನಪಿನ ತುಂಡು.
ಯಥಾಕರ್ಮ ತಥಾ ಫಲ. ನಾವು ಏನು ಮಾಡುತ್ತೇವೆ, ಅದೇ ನಮ್ಮ ಮುಂದಿನ ಜನ್ಮವನ್ನು ರೂಪಿಸುತ್ತದೆ. ಒಬ್ಬರು ದಿನಪೂರ್ತಿ ಹೇಗೆ ದ್ವೇಷ, ಆತಂಕದಲ್ಲಿ ಬದುಕಿದರೆ ಅವರ ಆತ್ಮ ಅದೇ ಕಂಪನದಲ್ಲಿ ಮುಂದಿನ ದೇಹಕ್ಕೆ ಪ್ರವೇಶಿಸುತ್ತದೆ. ಆದರೆ ಒಬ್ಬನು ಪ್ರೀತಿ, ಕರುಣೆ, ಧೈರ್ಯ, ಧರ್ಮದಲ್ಲಿ ಬದುಕಿದರೆ ಅವನ ಮುಂದಿನ ಜನ್ಮವು ಬೆಳಕಿನಿಂದ ತುಂಬಿರುತ್ತದೆ. ಪುನರ್ಜನ್ಮ ಭಯಕ್ಕೆ ಕಾರಣವಲ್ಲ, ಅದು ಒಂದು ಚಾನ್ಸ್, ಒಂದು ಅವಕಾಶ. ಈ ಜನ್ಮ ಒಂದು ಪರೀಕ್ಷೆ ಅಲ್ಲ, ಇದು ಮುಂದಿನ ಜನ್ಮವನ್ನು ನಿರ್ಮಿಸುವ ಅವಕಾಶ. ಇಂದು ನೀನು ಒಳ್ಳೆಯವನಾಗಿದ್ದರೆ ನಿನ್ನ ಆತ್ಮದ ಪ್ರಯಾಣ ಮಿಂಚುತ್ತದೆ. ನಾವು ಯಾರು? ನಾವು ಕೇವಲ ಈ ದೇಹವಲ್ಲ, ನಾವು ಆ ದೇಹದಲ್ಲಿರುವ ಆತ್ಮ. ದೇಹಕ್ಕೆ ಮರಣ ಇದೆ, ಆತ್ಮಕ್ಕೆ ಮರಣ ಇಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.